ನಿಮ್ಮದ್ ಮುಗಿಸ್ಬಿಡ್ತೀನಿ, ಆಮೇಲೆ ಅಲ್ಲಿಗೆ ಹೋಗೋಣ. ನಿಮ್ದ್ ಹೆಂಗ್ ಹೇಳಿ? ನನಗೂ ಒಬ್ಬ ಗೆಳೆಯ ಬೇಕು, ಅವನು ಟೈಮ್ ಮುಂಚೆ ಬಂದು ಕಾಯಬೇಕು ಅಂತ ಹಿಂಗೆಲ್ಲ ಆಡಿದ್ರೆ.
ನನ್ನ ಇಷ್ಟಪಡೋರು ಇಷ್ಟಪಡಲ್ಲ ಇವಾಗ ನೀವ್ ಹಿಂಗ್ ಮಾಡಿದ್ರೆ. ಅಕ್ಕ ಹೇಳ್ಬೇಕು, ಅಕ್ಕ ನಿಮ್ಗೆ ಯಾವ ತರ ಹುಡ್ಗ?
ಹೇಳಿ ಪ್ಲೀಸ್.
ಓ, ನಿಮ್ಮನ್ನ ಇಷ್ಟ ಪಡೋರು ಇಷ್ಟ ಪಡಲ್ಲ ಅಂದ್ರೆ ಯಾರೋ ಇಷ್ಟ ಪಡೋರು ಆಲ್ರೆಡಿ ಇದಾರೆ, ಅವ್ರು ನಿಮ್ಗೆ ಇಷ್ಟ ಆಗಿದ್ದಾರೆ.
ಅಲ್ಲ ಅಲ್ಲ, ನಾರ್ಮಲಿ ಇಷ್ಟಪಡೋರು.
ಎನಿ ಟೈಮ್ ಫೋನ್ ಇರ್ತಾರೆ, ಯಾರಿದಾರೋ ಏನೋ, ಯಾರಿಗ್ ಗೊತ್ತು.
ಓ,
ಅಕ್ಕ ನೀವ್ ಹೇಳಿ, ನಿಮ್ಗ್ ಹುಡ್ಗ ಹೇಗಿರ್ಬೇಕು?
ಫಸ್ಟ್ ಆಫ್ ಆಲ್ ಅವನು ಹುಡುಗ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ಬೇಕು. ನನ್ ಪರವಾಗಿಲ್ಲ, ಅವ್ನ್ ಲೈಫ್ ಪರವಾಗಿ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು ನನ್ಗೆ.
ಹ್ಮ್ ಹ್ಮ್ ಮತ್ತೆ ಯಾವಾಗ ಮದ್ವೆ?
ನಾನು ಬದುಕ್ಬೇಕು, ನನ್ನನ್ನು ಬದುಕಕ್ ಬಿಡ್ಬೇಕು.
ಯಾವಾಗ ಮದ್ವೆ?
ಹೌದು.
ಈ ವರ್ಷ ಅನುಶ್ರೀ ಮದ್ವೆ ಗ್ಯಾರಂಟಿ.
ಹೌದಾ?
ಹೆಡ್ಲೈನ್ಸ್.
ಹೌದು, ವಿದ್ಯಾಪತಿ.
ನೀವ್ ಯಾಕ್ರಿ ಬೇಜಾರಾಗ್ತಾ ಇದ್ದೀರಾ?
ಅವನ ಅಜ್ಜಿ, ಇದು ವೈರಲ್ ಆಗೋ ಕಂಟೆಂಟ್ ಅಂದ್ರೆ ಹೇಳಿ ಹೇಳಿ ಪ್ಲೀಸ್, ಇನ್ನೊಂದ್ಸಲ ಹೇಳಿ ಹೇಳಿ.
ಅಲ್ಲ ಅಲ್ಲ ನಾಗಭೂಷಣ್, ಈ ತಿಂಗಳ 10ನೇ ತಾರೀಕು ವಿದ್ಯಾಪತಿ ಬರ್ತಾ ಇದ್ದಾರೆ. ಈ ವರ್ಷ 2025ರಲ್ಲಿ ಅನುಪತಿ ಬರ್ಬೋದು.
ಓ.
ಬರ್ಬೋದು.
ಇದು ಬ್ರೇಕಿಂಗ್ ನ್ಯೂಸ್ ನೋಡಿ.
ಅನುಪತಿ
ಇಲ್ಲಿ ನಾನು ಪೂಜಾಪತಿ ಅಲ್ಲೊಬ್ಬ ಧನ್ಯತಾಪತಿ, ಆಯ್ತಾ? ಎಷ್ಟು ನೀವು ಅನುಪತಿ.
ವಿದ್ಯಾಪತಿನ ಪಾಪ ನಾವು ಇನ್ವೈಟ್ ಮಾಡೋಣ ಇರಿ ಪಾಪ.
ಒಂದ್ ಒಳ್ಳೆ ಇದ್ ಮಾಡ್ಬೋದು, ಅವಾಗ ವಿಡಿಯೋ ಮಾಡ್ಬೋದು ನಾವೆಲ್ಲ.
ಎಲ್ಲಾ ಪತಿಗಳು ಸೇರ್ಕೊಂಡ್ ಮಾಡ್ಬೋದು ನಾವು.
ಬಾಯ್ ಬಾಯ್ ಬ್ಯಾಚುಲರ್ಸ್ ಅಂತ.
ಹೌದು ಹೌದು, ನೀವು ಪೂಜಾಪತಿಯಾಗಿ ನಿಮ್ ಪತ್ನಿ ಬಗ್ಗೆ ಮಾತಾಡಿ, ಹೇಳಿ ಏನಂತಿದ್ದಾರೆ?
ನಮ್ ಪತ್ನಿ ಸ್ವೀಟೆಸ್ಟ್ ಆನ್ ಅರ್ತ್. ಈ ಭೂಮಿಯ ಗ್ರಹದಲ್ಲಿ ಒಂದು ಏನಾರು ಒಂದು ಸ್ವೀಟೆಸ್ಟ್ ಆ ತರದೊಂದು ಜೀವ ಅಂತಂದ್ರೆ ಅದು ನನ್ ಪೂಜಾ.
ಲೈವ್ ನೋಡ್ ಅಲ್ಲ, ಲೈವ್ ನೋಡ್ತಾ.